Audio Jungle.
Prabhu ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸ ಬಂದರೆ ಸರತಿ ಸಾಲುದಂತೆ ಹಬ್ಬಗಳ ಮಾಸ ಇದು. ನಾಗಪಂಚಮಿ ಹಬ್ಬದ ನಿಮಿತ್ತವಾಗಿ ಮತ್ತು ಶ್ರಾವಣ ಮಾಸದ ನಿಮಿತ್ತವಾಗಿ ಸಂಕೇಶ್ವರ ನಗರದಲ್ಲಿರುವ ಆದರ್ಶ ನಗರದ ನಾಗಪ್ಪ ದೇವಸ್ಥಾನದಲ್ಲಿ ಇಂದು ವಿಶೇಷ ಕಾರ್ಯಕ್ರಮ ಜರುಗಿತು. ವಿಜಯ್ ಸಂಬರ್ಗಿ ಮತ್ತು ಗಿರಿಜಾ ವಿಜಯ್ ಸಂಬರ್ಗಿ ದಂಪತಿಗಳು, ಚಿದಾನಂದ್ ನಿರ್ವಾಣಿಮಠ್ ಮತ್ತು ಸುಧಾ ಚಿದಾನಂದ್ ನಿರ್ವಾಣಿಮಠ್ ದಂಪತಿಗಳಿಂದ ನಾಗಪ್ಪನ ಮೂರ್ತಿಗೆ ಅಭಿಷೇಕ, ಮಹಾಪೂಜೆ, ಮಹಾಮಂಗಳಾರತಿ ಜರುಗಿತು. ಇದೇ ಸಂದರ್ಭದಲ್ಲಿ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಾಚಾರ್ಯ ಮಠ, ಸಂಕೇಶ್ವರ ಕರ್ವೀರ್ ಇವರು ಆಗಮಿಸಿ ಆಶೀರ್ವಚನ ನೀಡಿದರು. ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷರಾದ ಹಿರಿಯರಾದಂಥ ಅಪ್ಪ ಸಾಹೇಬ್ ಶಿರ್ಕೋಳಿ, ಯುವ ನಾಯಕ ಸಂದೀಪ್ ಪಾಟೀಲ್, ಕಾಶಿನಾಥ್ ವಡೇರ್, ದುಂಡಪ್ಪ ವಾಳ್ಕಿ, ರಾಜು ಸಾನೆ, ಸುನಿಲ್ ಸಪಾಟೆ, ದೀಪಕ್ ಸಪಾಟೆ, ದುಂಡಪ್ಪ ದೇಸಾಯಿ, ಅದೇ ರೀತಿ ಮಲ್ಲಿಕಾರ್ಜುನ ನಿಂಗ್ನೂರಿ, ರಾಜು ಪಾಟೀಲ್, ನಾಗೇಂದ್ರ ಬಹದ್ದೂರಿ, ದಯಾನಂದ್ ತೇಗೂರ್, ಬಸ್ಸು ಲಬ್ಬಿ, ಮಯೂರ್ ಕುಂಬಾರ್, ಸಂಪರ್ ಕುಂಬಾರ್, ಸಂಪತ್ ಕುಂಬಾರ್, ಓಂಕಾರ ಲಬ್ಬಿ, ಅದೇ ರೀತಿ ಆದರ್ಶ ನಗರದ ಭಕ್ತಾದಿಗಳು, ಈ ಭಾಗದ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಮಹಾಪ್ರಸಾದದ ವಿತರಣೆ ಮತ್ತು ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
ಪ್ರಥಮ ಹಬ್ಬ ನಾಗರ ಪಂಚಮಿಯ ನಿಮಿತ್ತ ನಮ್ಮ ನಾಗದೇವತಾ ಕಮಿಟಿ ಆದರ್ಶ ನಗರ ವತಿಯಿಂದ ಈ ಒಂದು ಮಹಾಪ್ರಸಾದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮಹಾಪ್ರಸಾದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಂಕರಾಚಾರ್ಯ ಮಠದ ಮಹಾಸ್ವಾಮೀಜಿಗಳಿಗೆ ಪಾದಾರವಿಂದಗಳಲ್ಲಿ ನಾವು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಅದರಂತೆ ನಮ್ಮ ನಗರದ ಹಿರಿಯರಾದಂಥ ಅಪ್ಪಸಮಣ್ಣ ಸಿರ್ಕೋಳಿ ಅವರನ್ನು, ಆಮೇಲೆ ನಮ್ಮ ಒಡೆಯರ್ ಸರನ್ನು ಹಾಗೂ ಇಲ್ಲಿ ಕಮಿಟಿಯ ಸದಸ್ಯರು ಹಾಗೂ ಆದರ್ಶ ನಗರದ ಎಲ್ಲ ನಾಗರಿಕರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸತ್ಕಾರ ಮೂರ್ತಿಗಳಾಗಿ ಆಗಮಿಸಿರ್ತಕ್ಕಂಥ ಒಡೆಯರ್ ಸರ್ ಅವರು ಜುಲೈ 31ರಂದು ವಯೋನಿವೃತ್ತಿ ಹೊಂದಿದ್ದರಿಂದ ಅವರು ಒಂದು ಅನಿಸಿಕೆಯನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ಅಣ್ಣರಿಂದ ಒಂದು ಸತ್ಕಾರ ಅಂತ ಏರ್ಪಡಿಸಿ ಭಾಳ ಸಂತೋಷ ಆಯಿತು. ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಇಂಥ ಒಂದು ಸಮಾರಂಭದಲ್ಲಿ ನಿಜವಾಗ್ಲೂ ಇಂಥ ಗಣ್ಯರಿಂದ ಒಂದು ಸತ್ಕಾರ ಸ್ವೀಕರಿಸೋದು ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ಸರ್ವಿಸ್ ನನಗೆ ಹೆಂಗೆ 60 ವರ್ಷ ಅದು ಗೊತ್ತಾಗಲಿಲ್ಲ, ಆದ್ರೆ ಮುಗೀತು. ಕೆಲಸದ ನಿಯಮದ ಪ್ರಕಾರ, ಸರ್ಕಾರದ ನಿಯಮ ಪ್ರಕಾರ ಎಲ್ಲರೂ ನಿವೃತ್ತಿ ಹೊಂದಬೇಕು. ಆದ್ರೆ ನಾನು ನಿವೃತ್ತಿ ಹೊಂದೇನೆ. ಆದ್ರೆ ಜೀವನ ಹಿಂಗೆ ನಡೀಲಿ, ನಿಮ್ಮೆಲ್ಲ ಆಶೀರ್ವಾದ ಇರಲಿ. ಅದೇ ಪ್ರಕಾರ ಈ ಒಂದು ನಮ್ಮ ಮನೆ ಸುತ್ತಮುತ್ತ ಇರೋದ್ರಿಂದ ನಮ್ಮದೇ ನಮ್ಮ ಕಾಲೋನಿಂದನೇ ಒಂದು ದೇವಸ್ಥಾನ ಅಂತ ತಿಳ್ಕೊಂಡು ನಾವೆಲ್ಲ ಇಲ್ಲಿ ಭಾಗವಹಿಸ್ತೀವಿ. ಇದು ಹಿಂಗೆ ಪ್ರತಿ ವರ್ಷ ಉತ್ತರೋತ್ತರವಾಗಿ ಬೆಳೀಲಿ. ಅನ್ನ ಸಂತರ್ಪಣೆ ಬಹಳ ದೊಡ್ಡ ಒಂದು ಸೇವಾ ಇದೆ ಎಲ್ಲ. ಸೊ ಇದೇ ರೀತಿ ಮುಂದುವರಲಿ ಅಂತ ನಾನು ಆಶಯಗಳನ್ನು ತಿಳಿಸುತ್ತಾ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ.
ಸತ್ಯ ನಾವು ಈ ಗುಡಿ 4 ವರ್ಷ ಹೆಂಗಿತ್ತು, ಈಗ ಹೆಂಗದ, ಪ್ರತಿ ವರ್ಷ ಏನೋ ಏನೋ ಒಂದು ಬೆಳವಣಿಗೆ ಆಗ್ತಾ ಇದೆ. ಭಾಳ ಸಂತೋಷ ಆಯಿತು. ಇದೇ ರೀತಿಯಾಗಿ ಉತ್ತರೋತ್ತರವಾಗಿ ಗುಡಿ ಬೆಳವಣಿಗೆ ಆಗಲಿ. ಮುಖ್ಯವಾಗಿ ನಾಗದೇವತೆ ಇದು ಒಂದು ವಿಶೇಷವಾದಂಥ ದೇವತೆ. ಎಲ್ಲಿ ನೋಡಿದ್ರು ನಾಗ ತಲೆ ಮೇಲೆ ಇರ್ತಾನೆ. ಏನು
ಎಲ್ಲಕ್ಕಿಂತ ಶ್ರೇಷ್ಠ ಶ್ರೇಷ್ಠ.
ಶ್ರೇಷ್ಠ ಮೇಲಾಗಿ ಹೆಸರು ಮಾಡಿದ್ರೆ ಫಸಲು ರೂಢಿ ಮಾಡ್ತಾನೆ, ಅದನ್ನು ಜೋಗಿರ್ಬೇಕು.
ಮಾಡಿ ಮಾಡ್ತಾರ.
ಇದೊಂದು ಹೇಳುವಂಥ ಒಂದು ಅದೊಂದು ಜ್ಞಾಪಕವಾದಂಥ ಒಂದು ವಿಷಯ ಅದ. ನಾಗದ್ದು ಇವತ್ತು ಈ ವರ್ಷ ಬಡೇ ಸರ್ ಇವತ್ತು ನಿವೃತ್ತರಾದರು. ಮಡಕೆ ತುಂಬ ಕೆಲಸ ಮಾಡಿದವರು. ವಿಶೇಷ ಅಂದರೆ ಹಿರಣ್ಯ ಮಹಾಜದ ಒಂದು ಇದಿತ್ತು, ಒಂದು ಇದಿತ್ತು, ಅಕೌಂಟ್ ಇತ್ತು. ಅವ್ರು ಹೋಗಿ 20 ವರ್ಷ ಆಯ್ತು. ಈಗ ಅದು 28 ವರ್ಷದಿಂದ ಒಂದು ಅಕೌಂಟ್ ಇತ್ತು, ಅದು ಎಲ್ಲ ಗೌರ್ಮೆಂಟಿಗೆ ಜಮಾ ಆಗಿಬಿಟ್ಟಿತ್ತು. ಅದನ್ನು ಇವರು ತೆಗೆದು ಏನೇ ಮಾನೆ ಹೊರಗಡೆ ಮಾಡಿ ಏನೇ ತೆಗೆದು ದುಡ್ಡು ಭಾಳ ಇದ್ದಿದ್ದಿಲ್ಲ, ಆದರೂ ಅದನ್ನು ಮಾಡಿದವರು ಇವರೇ. ಇದೊಂದು ವಿಶೇಷ ಅಂತ ಒಂದು ಹೆಮ್ಮೆವಂತ ವಿಷಯ.
ಆಲೂ ಖವಾ 6-7 ಕಿಲೋ ಖವಾ ಐತಿ. ಸಾವ್ಕಾರ ಬರ್ರಿ.
ರಾಜು ನಾಯ್ ನಿವಟ್ ಆಯ್ತು, ನಿವಟ್ ಆಯ್ತು. ಬರ್ರಿ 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 ಬರ್ರಿ. ಏನ ಅಜಿತ.
ಹಾಂ.
ಸರ್, ಒಂದು ನಿಮಿಷ ಸರ್. ಹಾಂ ಸರ್.
ಏನ್ ಬೇಕಾದ್ರೂ ಕೊಡ್ತೇವೆ ಈ ವರ್ಷ.
ಹ್ಞೂ.
ಪೂಜೆ.
ಅದೇ ಅಲ್ಲಿ ಸರಿ ಬರ್ತದೆ.